ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇದು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಶ್ರೀಲಂಕಾದಿಂದ ಬಂದ ವಿಮಾನದಿಂದ ಒಬ್ಬ ವ್ಯಕ್ತಿ ಇಳಿತಾನೆ. ಈತ ಒಬ್ಬ ಉದ್ಯಮಿ, ರಿಯಲ್ ಎಸ್ಟೇಟ್ ಬಿಲ್ಡರ್, ಸಿನಿಮಾ ನಿರ್ಮಾಪಕ ಮತ್ತು ಬೆಂಗಳೂರಿನ ಗಣ್ಯರ ಕ್ರಿಕೆಟ್ ವಲಯದಲ್ಲಿ ದೊಡ್ಡ ಹೆಸರು. ಆದ್ರೆ ಏರ್ಪೋರ್ಟ್ನಲ್ಲಿ ಅವರಿಗಾಗಿ ಕಾದಿದ್ದು ಡ್ರೈವರ್ ಅಲ್ಲ, ಬದಲಿಗೆ ಗೋವಿಂದರಾಜನಗರ ಪೊಲೀಸರ ವಿಶೇಷ ತಂಡ. ಅವರ ಮೇಲೆ ಲುಕ್ಔಟ್ ನೋಟಿಸ್ ಜಾರಿಯಾಗಿತ್ತು. ಆರೋಪ, ಒಬ್ಬ ಕನ್ನಡ ನಟಿಗೆ ಲೈಂಗಿಕ ಕಿರುಕುಳ, ಬೆದರಿಕೆ ಮತ್ತು ಹಿಂಬಾಲಿಸಿದ ಆರೋಪ ಇತ್ತು. ಈ ವ್ಯಕ್ತಿಯೇ ನಲವತ್ಮೂರು ವರ್ಷದ ಅರವಿಂದ್ ವೆಂಕಟೇಶ್ ರೆಡ್ಡಿ ಮತ್ತು ಇದು ಅವರ ಮೊದಲ ಹೈ ಪ್ರೊಫೈಲ್ ವಿವಾದವೇನೂ ಅಲ್ಲ. ರಿಯಲ್ ಎಸ್ಟೇಟ್, ಸಿನಿಮಾ ಮತ್ತು ಕ್ರೀಡೆಯಲ್ಲಿ ದೊಡ್ಡ ಕನಸು ಕಂಡ ಈ ಬೆಂಗಳೂರಿನ ಉದ್ಯಮಿಯ ಕತೆ ಗಂಭೀರ ವಿವಾದಗಳ ಜೊತೆ ಹಾಸುಹೊಕ್ಕಾಗಿದೆ. ಹಾಗಾದ್ರೆ ಯಾರು ಈ ಅರವಿಂದ್ ವೆಂಕಟೇಶ್ ರೆಡ್ಡಿ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂಧಿತರಾದ ಈ ವ್ಯಕ್ತಿಯನ್ನ ಅರ್ಥ ಮಾಡಿಕೊಳ್ಳೋಕೆ ನಾವು ಮೊದಲು ಅವರು ಕಟ್ಟಿದ ಸಾಮ್ರಾಜ್ಯ ಮತ್ತು ಅವರನ್ನ ಮೊದಲು ವಿವಾದ ಕೆಳೆದುಕೊಂಡು ಬಂದ ಕ್ರಿಕೆಟ್ ಲೀಗ್ ಬಗ್ಗೆ ತಿಳಿಯಲೇಬೇಕು. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅರವಿಂದ್ ವೆಂಕಟೇಶ್ ರೆಡ್ಡಿ ಪಕ್ಕಾ ಬೆಂಗಳೂರಿನವರು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ ಅಂತ ಎರಡ್ ಸಾವಿರದ ಹದಿನೆಂಟರ ಸಂದರ್ಶನವೊಂದರಲ್ಲಿ ಅವರೇ ಹೇಳಿದ್ರು. ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರಲ್ಲಿ ಬಂಧಿತರಾದಾಗ ಅವರಿಗೆ ನಲವತ್ಮೂರು ವರ್ಷವಾಗಿತ್ತು. ಸಾರ್ವಜನಿಕವಾಗಿ ಅವರು ಒಬ್ಬ ಬಹುಮುಖಿ ಉದ್ಯಮಿ. ಪೊಲೀಸ್ ದಾಖಲೆಗಳು ಮತ್ತು ಸುದ್ದಿ ವರದಿಗಳ ಪ್ರಕಾರ ಅವರು ಒಬ್ಬ ರಿಯಲ್ ಎಸ್ಟೇಟ್ ಬಿಲ್ಡರ್, ಸಿನಿಮಾ ನಿರ್ಮಾಪಕ ಮತ್ತು ನಿರ್ಮಾಣ ಕಂಪನಿಯ ಮಾಲೀಕರು. ಇವರ ಬಿಸ್ನೆಸ್ ಸಾಮ್ರಾಜ್ಯದ ಹೆಸರು ಎವಿಆರ್ ಗ್ರೂಪ್. ಸಿನಿಮಾ ನಿರ್ಮಾಣಕ್ಕಾಗಿಯೇ ಎವಿಆರ್ ಎಂಟರ್ಟೈನ್ಮೆಂಟ್ ಎಂಬ ಸಂಸ್ಥೆಯನ್ನು ಹೊಂದಿದ್ದಾರೆ. ಆದರೆ ಈ ಎಲ್ಲ ವಿವಾದಗಳು ಬರೋಕ್ಕೂ ಮುಂಚೆ ಅವರು ಹೆಚ್ಚು ಪ್ರಸಿದ್ಧರಾಗಿದ್ದು ಕ್ರೀಡಾ ವಲಯದಲ್ಲಿ. ಕರ್ನಾಟಕ ಪ್ರೀಮಿಯರ್ ಲೀಗ್ ಅಂದ್ರೆ ಕೆಪಿಎಲ್ನ ಯಶಸ್ವಿ ಫ್ರಾಂಚೈಸಿಗಳಲ್ಲಿ ಒಂದಾದ ಬಳ್ಳಾರಿ ಟಸ್ಕರ್ಸ್ ತಂಡದ ಮಾಲೀಕರಿಬ್ಬರು. ಈಗ ಇವರ ವೈಯಕ್ತಿಕ ಜೀವನ, ಕುಟುಂಬ, ಹೆಂಡತಿ, ಮಕ್ಕಳ ಬಗ್ಗೆ ನೋಡೋಣ. ಕುತೂಹಲದ ವಿಷಯ ಅಂದ್ರೆ ಇವರು ಇಷ್ಟೊಂದು ಪಬ್ಲಿಕ್ ಫಿಗರ್ ಆಗಿದ್ರು ಇವರ ವೈಯಕ್ತಿಕ ಜೀವನ ಮಾತ್ರ ನಿಗೂಢವಾಗಿದೆ. ಇವರ ತಂದೆ ತಾಯಿ ಹಾಗೂ ಸಹೋದರ ಅಥವಾ ಮದುವೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದ ಅವರ ಹುಟ್ಟುಹಬ್ಬದ ಪಾರ್ಟಿಯ ಬಗ್ಗೆ ಒಂದು ಲೇಖನದಲ್ಲಿ ಕುಟುಂಬ ಮತ್ತು ಸ್ನೇಹಿತರ ಜೊತೆಗಿದ್ರು ಅಂತ ವರದಿಯಾಗಿತ್ತು. ಆದರೆ ಯಾರ ಹೆಸರು ಸಹ ಇರಲಿಲ್ಲ. ಸಾರ್ವಜನಿಕ ದಾಖಲೆಗಳಲ್ಲಿ ಉಲ್ಲೇಖಿಸಿರುವ ಏಕೈಕ ಸಂಬಂಧ ಅಂದ್ರೆ ಅದು ಎರಡ್ ಸಾವಿರದ ಇಪ್ಪತ್ತೈದರ ಈ ಕೇಸ್ಗೆ ಸಂಬಂಧಿಸಿದ್ದು. ವರದಿಗಳ ಪ್ರಕಾರ ದೂರು ನೀಡಿದ ಮೂವತ್ತಾರು ವರ್ಷದ ಕನ್ನಡದ ನಟಿ ಅರವಿಂದ್ ರೆಡ್ಡಿ ಅವರ ಮಾಜಿ ಲಿವ್ ಇನ್ ಪಾರ್ಟ್ನರ್ ಆಗಿದ್ರು. ಇನ್ನು ಇವರ ಶಿಕ್ಷಣದ ಬಗ್ಗೆ ಹೇಳೋದಾದ್ರೆ ಅವರು ಬೆಂಗಳೂರಿನ ಪ್ರಸಿದ್ಧ ಫ್ರಾಂಕ್ ಆಂಟೋನಿ ಶಾಲೆಯಲ್ಲಿ ಓದಿದ್ದಾರೆ. ಇವರ ಆದಾಯದ ಮುಖ್ಯ ಮೂಲ ಅವರ ರಿಯಲ್ ಎಸ್ಟೇಟ್ ಮತ್ತು ನಿರ್ಮಾಣ ವ್ಯವಹಾರ.
ಎವಿಆರ್ ಗ್ರೂಪ್. ಇವರ ಎವಿಆರ್ ಡೆವಲಪರ್ಸ್ ಕಂಪನಿ ಮುಖ್ಯವಾಗಿ ಹೈದರಾಬಾದಿನ ಕೋಕಾಪೇಟ್ನಲ್ಲಿ ಐಷಾರಾಮಿ ಅಪಾರ್ಟ್ಮೆಂಟ್ಸ್ಗಳನ್ನ ನಿರ್ಮಿಸಲಾಗಿದೆ. ಆದರೆ ಇವರ ಇತರ ಪ್ರಾಜೆಕ್ಟ್ಗಳಾದ ಎವಿಆರ್ ಗಂಗೋತ್ರಿ ಅದು ಆರ್ ಆರ್ ನಗರದಲ್ಲಿ ಇದೆ, ಮತ್ತೆ ಎವಿಆರ್ ಹೈಟ್ಸ್ ಬೆಂಗಳೂರಿನಲ್ಲಿವೆ. ಇಂಟ್ರೆಸ್ಟಿಂಗ್ ಅಂದ್ರೆ ಅವರು ಹುಟ್ಟಿ ಬೆಳೆದಿದ್ದು ಕ್ರಿಕೆಟ್ ಟೀಮ್, ಕ್ಲಬ್ ಎಲ್ಲ ವಿವಾದಗಳು ಬೆಂಗಳೂರಲ್ಲೇ ಇದ್ರೂ ಇವರ ಮುಖ್ಯ ಬಿಸ್ನೆಸ್ಗಳು ಹೈದರಾಬಾದ್ನಲ್ಲೇ ಇದೆ. ಇನ್ನು ಎರಡ್ ಸಾವಿರದ ಹದಿನೆಂಟರಲ್ಲಿ ಅರವಿಂದ್ ರೆಡ್ಡಿ ಅವರು ಬೆಂಗಳೂರಿನಲ್ಲಿ ಹೋಟೆಲ್ ಉದ್ಯಮದಲ್ಲಿ ದೊಡ್ಡ ಹೆಸರು ಮಾಡುವ ತಯಾರಿಯಲ್ಲಿದ್ರು. ಮಾರತಳಿಯ ಈಝೋನ್ ಕ್ಲಬ್ನಲ್ಲಿ ನಡೆದ ಅವರ ಹುಟ್ಟುಹಬ್ಬದ ಪಾರ್ಟಿಗೆ ಟಾಪ್ ಸೆಲೆಬ್ರಿಟಿಗಳು ಸಹ ಬಂದಿದ್ರು. ಅದೇ ಸಮಯದಲ್ಲಿ ಈಝೋನ್ ಲಗೂನ್ ರೆಸಾರ್ಟ್ ಮತ್ತು ಟನಲ್ ಎಂಬ ನೈಟ್ ಕ್ಲಬ್ ಅನ್ನ ಪ್ರಾರಂಭಿಸುವ ಬಗ್ಗೆ ವರದಿಯಾಗಿತ್ತು. ಆದರೆ ಇದೇ ಈಝೋನ್ ಕ್ಲಬ್ ಅವರ ಮೊದಲ ದೊಡ್ಡ ವಿವಾದದ ಕೇಂದ್ರಬಿಂದು ಕೂಡ ಆಗಿರುತ್ತೆ. ಇನ್ನು ಇವರ ಇನ್ನೊಂದು ಉದ್ಯಮ ಅಂದ್ರೆ ಎವಿಆರ್ ಎಂಟರ್ಟೈನ್ಮೆಂಟ್. ಕನ್ನಡ ಚಿತ್ರರಂಗದಲ್ಲಿ ರಿಚಿ ರಿಚ್ ಮತ್ತು ಏಟ್ ಎಂಬ ಎರಡು ಹೊಸ ಸಿನಿಮಾಗಳನ್ನ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಘೋಷಣೆ ಮಾಡಿದ್ರು. ಗಮನಿಸಬೇಕಾದ ಅಂಶ ಅಂದ್ರೆ ನಟಿ ಇವರ ವಿರುದ್ಧ ದೂರು ನೀಡಿದ್ದು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅಂದ್ರೆ ದೂರಿನ ನಂತರವೂ ಇವರ ಸಿನಿಮಾ ವ್ಯವಹಾರಗಳು ನಡೀತಾಗಿದ್ವು. ಸ್ನೇಹಿತರೆ, ಈ ಅರವಿಂದ್ ರೆಡ್ಡಿಯವರು ಮೂಲತಃ ಒಬ್ಬ ಕ್ರಿಕೆಟಿಗ. ಫ್ರಾಂಕ್ ಆಂಟೋನಿ ಶಾಲೆಯಲ್ಲಿ ಆಟವನ್ನ ಶುರು ಮಾಡಿದ್ರು. ಕೆಎಸ್ಸಿಎ ಡಿವಿಷನ್ ಲೀಗ್ನಲ್ಲಿ ಆಟವನ್ನೂ ಆಡಿದ್ರು. ಕೆಪಿಎಲ್ನ ಮೊದಲ ಸೀಸನ್ನಲ್ಲಿ ಬಿಜಾಪುರ್ ಬುಲ್ಸ್ ತಂಡದ ಆಟಗಾರನೂ ಆಗಿದ್ರು. ಆದ್ರೆ ಅವರ ದೊಡ್ಡ ಸಾಧನೆ ಅಂದ್ರೆ ವಕೀಲರ ಕ್ರಿಕೆಟ್ ವಿಶ್ವಕಪ್ನಲ್ಲಿ ಭಾರತದ ತಂಡವನ್ನ ಪ್ರತಿನಿಧಿಸಿದ್ದು. ಎರಡ್ ಸಾವಿರದ ಹತ್ತರಲ್ಲಿ ತಂಡವನ್ನ ಸೇರಿ ನಂತರ ಶ್ರೀಲಂಕಾದಲ್ಲಿ ನಡೆದ ಪಂದ್ಯಾವಳಿಯಲ್ಲಿ ಭಾರತ ತಂಡದ ನಾಯಕರೂ ಆಗಿದ್ರು. ನಂತರ ಇದೇ ಕ್ರಿಕೆಟ್ ಮೇಲಿನ ಪ್ರೀತಿಯನ್ನ ಬಿಸ್ನೆಸ್ ಆಗಿ ಪರಿವರ್ತಿಸಿದ್ರು. ಕೆಪಿಎಲ್ನಲ್ಲಿ ಬಳ್ಳಾರಿ ಟಸ್ಕರ್ಸ್ ತಂಡದ ಮಾಲೀಕರು. ಇನ್ನು ಎರಡ್ ಸಾವಿರದ ಹದಿನಾರರಲ್ಲಿ ಅವರ ತಂಡ KPL ಚಾಂಪಿಯನ್ಶಿಪ್ ಅನ್ನ ಗೆದ್ದಿತ್ತು. ಇದು ಇವರ ಅತಿದೊಡ್ಡ ಸಾರ್ವಜನಿಕ ಸಾಧನೆ. ಈಗ ನೋಡಿ, ಈ ಕ್ರಿಕೆಟ್ ಅನ್ನೋದು ಹೇಗೆ ಅವರ ಜೀವನದ ಪ್ರತಿಯೊಂದು ಘಟನೆಗೂ ಲಿಂಕ್ ಆಗಿದೆ ಅಂತ. ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರು ವಕೀಲರ ತಂಡದ ನಾಯಕರಾಗಿ ಶ್ರೀಲಂಕಾಕ್ಕೆ ಹೋಗಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆ ನಟಿಯನ್ನ ಮೊದಲ ಬಾರಿಗೆ ಭೇಟಿಯಾಗಿದ್ದೇ ಶ್ರೀಲಂಕಾದಲ್ಲಿ ನಡೆದ ಒಂದು ಕ್ರಿಕೆಟ್ ಪಂದ್ಯಾವಳಿಯ ಉದ್ಘಾಟನೆಗೆ ಅತಿಥಿಯಾಗಿ ಆಹ್ವಾನಿಸಿದಾಗ ಮತ್ತು ಕೊನೆಗೆ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅವರನ್ನ ಅರೆಸ್ಟ್ ಮಾಡಿದಾಗ ಶ್ರೀಲಂಕಾದಲ್ಲಿ ನಡೆದ ಕ್ರಿಕೆಟ್ ಸಂಬಂಧಿತ ಕಾರ್ಯಕ್ರಮವನ್ನ ಮುಗಿಸಿ ವಾಪಸ್ ಬಂದಾಗ. ಇದಲ್ಲದೆ ರಿಯಲ್ ಎಸ್ಟೇಟ್ ಬಿಸ್ನೆಸ್, ಸಿನಿಮಾದಲ್ಲಿ ಸಾಹಸ, ಚಾಂಪಿಯನ್ ಕ್ರಿಕೆಟ್ ಟೀಮ್ ಇದೆಲ್ಲ ಒಬ್ಬ ಯಶಸ್ವಿ ಉದ್ಯಮಿಯ ಚಿತ್ರಣ. ಆದರೆ ಈ ಚಿತ್ರಣದ ಮೇಲೆ ಕಪ್ಪು ನೆರಳು ಬೀಳಲು ಶುರುವಾಗಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಅದು ಆಗಸ್ಟ್ ಎರಡ್ ಸಾವಿರದ ಹದಿನೆಂಟು. ಬೆಂಗಳೂರಿನ ಎಚ್ಎಎಲ್ ಪೊಲೀಸರು ಅರವಿಂದ್ ವೆಂಕಟೇಶ್ ರೆಡ್ಡಿಯನ್ನ ಬಂಧಿಸ್ತಾರೆ. ಆರೋಪ ಏನು ಅಂದ್ರೆ ಕರ್ತವ್ಯ ನಿರತ ಇಬ್ಬರು ಪೊಲೀಸ್ ಕಾನ್ಸ್ಟೇಬಲ್ಗಳ ಮೇಲೆ ಹಲ್ಲೆಯನ್ನ ಮಾಡಿದ್ರಂತೆ. ವರದಿಗಳ ಪ್ರಕಾರ ರಾತ್ರಿ ಒಂದು ಗಂಟೆಗೆ ಮಾರತಳಿಯ ಕ್ಲಬ್ ಒಂದರಲ್ಲಿ ಅದೇ ಈಝೋನ್ ಕ್ಲಬ್ನಲ್ಲಿ ಜೋರಾಗಿ ಮ್ಯೂಸಿಕ್ ಹಾಕಿದರ ಬಗ್ಗೆ ದೂರು ಬಂದಿರುತ್ತೆ. ಸ್ಥಳಕ್ಕೆ ಹೋದ ಪೊಲೀಸರು ಮ್ಯೂಸಿಕ್ ಅನ್ನ ನಿಲ್ಲಿಸಲು ಹೇಳಿದಾಗ ರೆಡ್ಡಿ ನಿರಾಕರಿಸಿದ್ದಲ್ಲದೆ ಅವರನ್ನ ನಿಂದಿಸಿ ಹಲ್ಲೆಯನ್ನ ಮಾಡಿದ್ದಾರೆ ಅಂತ ಆರೋಪಿಸಲಾಗಿತ್ತು. ನಾನು ತುಂಬಾ ಪ್ರಭಾವಿ ವ್ಯಕ್ತಿ, ನಿಮ್ಮನ್ನ ಸಂಕಷ್ಟಕ್ಕೆ ಸಿಲುಕಿಸಬಲ್ಲೆ ಅಂತ ಪೊಲೀಸರಿಗೆ ಬೆದರಿಕೆಯನ್ನೂ ಹಾಕಿದ್ದಾರೆ ಅಂತ ದೂರಿನಲ್ಲಿತ್ತು. ಅವರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ಸರಿಯಾಗಿ ಒಂದು ವರ್ಷದ ನಂತರ ರೆಡ್ಡಿ ಮತ್ತೊಂದು ದೊಡ್ಡ ತನಿಖೆಯ ಕೇಂದ್ರಬಿಂದುವಾಗಿದ್ರು. ಅದುವೇ KPL ಲೀಗನ್ನೇ ನಾಶ ಮಾಡುವ ಮ್ಯಾಚ್ ಫಿಕ್ಸಿಂಗ್ ಹಗರಣ. ನವೆಂಬರ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಸಿಬಿ ತನಿಖೆಯು ಇವರ ಬಳ್ಳಾರಿ ಟಸ್ಕರ್ ತಂಡದ ಕಡೆಗೆ ತಿರುಗಿತ್ತು. ಇವರ ತಂಡದ ನಾಯಕ ಸಿಎಂ ಗೌತಮ್ ಬಂಧನವಾಯಿತು. ಫೈನಲ್ನಲ್ಲಿ ನಿಧಾನವಾಗಿ ಬ್ಯಾಟಿಂಗ್ ಮಾಡಿ ಬುಕ್ಕಿಗಳಿಗೆ ಸಹಾಯ ಮಾಡಿದ ಆರೋಪ ಕೇಳಿಬಂದಿತ್ತು. ಅರವಿಂದ್ ರೆಡ್ಡಿ ಅವರಿಗೂ ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ಅನ್ನು ಸಹ ನೀಡಲಾಗಿತ್ತು. ಆದರೆ ಇದೇ ಸಮಯದಲ್ಲಿ ಬಂಧನದ ಭೀತಿಯಿಂದ ರೆಡ್ಡಿ ದೇಶ ಬಿಟ್ಟು ಪರಾರಿಯಾಗಿದ್ದಾರೆ ಅಂತ ವರದಿಯಾಗಿತ್ತು. ಆಗ ಸಿಸಿಬಿ ಇವರ ವಿರುದ್ಧ ಲುಕ್ಔಟ್ ಸರ್ಕ್ಯುಲರ್ ಅನ್ನ ಜಾರಿ ಮಾಡಿತ್ತು. ತನಿಖೆ ಶುರುವಾದಾಗ ದೇಶ ಬಿಡುವ ಈ ಪ್ಯಾಟರ್ನ್ ಇಲ್ಲಿಂದಲೇ ಶುರುವಾಗಿತ್ತು ಅಂತ ಹೇಳಲಾಗ್ತಾಗಿದೆ. ಸ್ನೇಹಿತರೆ, ಈಗ ಬರೋಣ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಬಂಧನದ ವಿಷಯಕ್ಕೆ. ರೆಡ್ಡಿ ಅವರ ಕೆಟ್ಟ ನಡವಳಿಕೆ, ಕುಡಿತ ಮತ್ತು ಕಿರುಕುಳದಿಂದಾಗಿ ನಟಿ ಸಂಬಂಧವನ್ನ ಮುರಿಯಲು ಪ್ರಯತ್ನವನ್ನ ಪಟ್ಟಿದ್ದಾರಂತೆ. ಬ್ರೇಕಪ್ ಅನ್ನ ಒಪ್ಪದ ರೆಡ್ಡಿ ಬೆದರಿಕೆ ಹಾಕಲು ಪ್ರಾರಂಭಿಸಿದ್ರು ಅಂತ ಆರೋಪಿಸಲಾಗಿದೆ. ಇನ್ನು ಇವರ ಮೇಲಿನ ಆರೋಪಗಳು ಬಹಳ ಗಂಭೀರವಾಗಿವೆ. ನಟಿಯನ್ನ ಹಿಂಬಾಲಿಸೋದು, ಅವರ ಮಾರ್ಫ್ ಮಾಡಿದ ಫೋಟೋಗಳನ್ನ ಆನ್ಲೈನ್ನಲ್ಲಿ ಹಂಚಿಕೊಳ್ಳೋದು, ಅವರ ಪೋಷಕರ ಮನೆಗೆ ಜನರನ್ನ ಕಳುಹಿಸಿ ಗಲಾಟೆ ಮಾಡೋದು ಮತ್ತು ನಿಮ್ಮ ತಮ್ಮನನ್ನ ಕೊಲ್ತೇನೆ ಅಂತ ಜೀವ ಬೆದರಿಕೆಯನ್ನ ಹಾಕೋದು. ಈ ಮಾನಸಿಕ ಮತ್ತು ದೈಹಿಕ ಕಿರುಕುಳದಿಂದಾಗಿ ನಟಿ ತಮ್ಮ ಜೆಪಿ ನಗರದ ನಿವಾಸದಲ್ಲಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ರು ಅಂತ, ಆದರೆ ಸ್ನೇಹಿತರು ಆಸ್ಪತ್ರೆಗೆ ದಾಖಲಿಸಿ ಉಳಿಸಿದ್ರು ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ. ಸೆಪ್ಟೆಂಬರ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಟಿ ಅಧಿಕೃತವಾಗಿ ದೂರನ್ನ ದಾಖಲಿಸಿದ್ರು. ಮತ್ತೊಮ್ಮೆ ಅರವಿಂದ ರೆಡ್ಡಿ ವಿರುದ್ಧ ಲುಕೌಟ್ ಸರ್ಕ್ಯುಲರ್ ಜಾರಿ ಮಾಡಲಾಯಿತು. ನವೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀಲಂಕಾದಿಂದ ಕ್ರಿಕೆಟ್ ಕಾರ್ಯಕ್ರಮವನ್ನ ಮುಗಿಸಿ ವಾಪಸ್ ಬರ್ತಾಗಿದ್ದಂತೆ ಬೆಂಗಳೂರು ಏರ್ಪೋರ್ಟ್ನಲ್ಲೇ ಅವರನ್ನ ಬಂಧಿಸಲಾಯಿತು. ವರದಿಗಳ ಪ್ರಕಾರ ಅದೇ ದಿನ ಅವರಿಗೆ ಜಾಮೀನು ಸಹ ಸಿಕ್ಕಿದೆ. ಆದರೆ ಅರವಿಂದ್ ರೆಡ್ಡಿ ಈ ಆರೋಪಗಳನ್ನ ಸಂಪೂರ್ಣವಾಗಿ ನಿರಾಕರಿಸಿದ್ದಾರೆ. ಬಿಡುಗಡೆಯಾದ ನಂತರ ಅವರು, ನಾವು ಸಂಬಂಧದಲ್ಲಿದ್ದಿದ್ದು ನಿಜ, ಆದ್ರೆ ಅವಳು ನನ್ನ ಜೊತೆಗೆ ಇದ್ದು ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಡೇಟಿಂಗ್ ಅನ್ನ ಮಾಡ್ತಾ ಇದ್ಲು ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ತಮ್ಮ ವಾರ್ಷಿಕೋತ್ಸವಕ್ಕೆ ನಾನು Porsche ಕಾರನ್ನ ಗಿಫ್ಟ್ ಕೊಟ್ಟಿದ್ದೆ ಅಂತಲೂ ಸಹ ಹೇಳಿಕೆಯನ್ನ ನೀಡಿದ್ದಾರೆ. ನಾನು ನ್ಯಾಯಾಲಯದ ಮೂಲಕ ನ್ಯಾಯವನ್ನ ಪಡಿತೇನೆ ಎಂದಿದ್ದಾರೆ. ಸ್ನೇಹಿತರೆ, ಇದಿಷ್ಟು ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.